ಡೇಟಿಂಗ್ ಆ್ಯಪ್ ಮೂಲಕ ಪರಿಚಿತನಾದ ಯುವಕನಿಂದ ಹಣ ಮತ್ತು ಚಿನ್ನಾಭರಣ ದೋಚಿದ ಪ್ರಕರಣ. ಇತ್ತೀಚಿನ ದಿನಗಳಲ್ಲಿ ಪ್ರೇಮಿಗಳು ಅನುಮಾನ ಪಟ್ಕೊಂಡು ಒಬ್ರನ್ನೊಬ್ರು ಸಾಯಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಇಲ್ಲಿಬ್ರು ಪ್ರೇಮಿಗಳು ಡೇಟಿಂಗ್ ಆ್ಯಪ್ ಮೂಲಕ ಜನರನ್ನ ವಂಚಿಸೋದ್ನೇ ಫುಲ್ ಟೈಮ್ ಜಾಬ್ ಮಾಡ್ಕೊಬಿಟ್ಟಿದ್ದಾರೆ. ಎಸ್, ನಾವಿವತ್ತು ಹೇಳ್ತಿದ್ವಿ ಅಂಥದೇ ಒಂದು ಪ್ರಕರಣ. ಅವಿನಾಶ್ ಪೀಣ್ಯದ ನಾಗಸಂದ್ರದ ಪೇಯಿಂಗ್ ಗೆಸ್ಟ್ ಆಗಿ ವಾಸವಾಗಿದ್ರು. ನಗರದ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. 2 ತಿಂಗಳ ಹಿಂದೆ ಆ್ಯಪ್ ಅನ್ ಆ್ಯಪ್ ಡೇಟಿಂಗ್ ಆ್ಯಪ್ನಲ್ಲಿ ಕವಿಪ್ರಿಯಾ ಅವ್ರನ್ನ ಪರಿಚಯ ಮಾಡ್ಕೊಳ್ತಾರೆ. ಬಳಿಕ ಇಬ್ರು ಮೊಬೈಲ್ ನಂಬರ್ನ ವಿನಿಮಯ ಮಾಡ್ಕೊಳ್ತಾರೆ. ನವೆಂಬರ್ 1ರಂದು ಇಂದಿರಾನಗರದ ರೆಸ್ಟೋರೆಂಟ್ ಒಂದರಲ್ಲಿ ಭೇಟಿಯಾಗಿ ಮದ್ಯದ ಪಾರ್ಟಿ ಕೂಡ ಮಾಡ್ತಾರೆ. ಮದ್ಯ ಸೇವನೆ ಬಳಿಕ ಅವಿನಾಶ್ ಇಂತಹ ಸ್ಥಿತಿಯಲ್ಲಿ ಪಿಜಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದನ್ನೇ ದುರುಪಯೋಗ ಪಡಿಸಿಕೊಂಡ ಕವಿಪ್ರಿಯಾ ಲಾಡ್ಜ್ ಒಂದರಲ್ಲಿ ಕೊಠಡಿ ಬುಕ್ ಮಾಡಿ ಕರೆದೊಯ್ತಾಳೆ. ಅಲ್ಲಿ ಇಬ್ರು ಊಟ ಮಾಡಿ ಆ ಬಳಿಕ ಆರೋಪಿ ಔಷಧಿಯನ್ನ ನೀರಿನಲ್ಲಿ ಬೆರೆಸಿ ಅವಿನಾಶ್ಗೆ ಕುಡಿಸಿದ್ರು. ಬೆಳಿಗ್ಗೆ ಎದ್ದು ನೋಡಿದಾಗ ಚಿನ್ನದ ಸರ, ಚಿನ್ನದ ಕೈಬಳೆ ಮತ್ತು 10,000 ನಗದು ಸೇರಿ 6.80 ಲಕ್ಷ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿರ್ತಾರೆ.
Audio Jungle.